ಮೊನ್ನೆ ಮಳೆ ಬಂದಾಗ, ಇಲ್ಲಿವರೆಗೆ ಮಳೆ ಬಂದಿರಲಿಲ್ಲ, ಮಳೆ ಬಂತು, ನೀರೆಲ್ಲ ಒಕ್ಕಿ ಹೊರಗಡೆ ಬಂದಿದೆ, UGD ನೀರೆಲ್ಲ ಹೊರಗಡೆ ಬಂದಿದೆ. ಸೊ ಇವತ್ತು ಹೇಮಾವತಿ ಶುದ್ಧ ನೀರು ಕೊಡ್ತೀನಿ ಅಂತ ಜನಗಳು ಹೆಂಗೆ ಕುಡಿಯೋದು? ಈಗ ಮತ್ತೆ ಮಿಕ್ಸ್ ಆಗಿದೆ ಅಂತ ಹೇಳುತ್ತೆ, ಮಿಕ್ಸ್ ಆಗೇ ಆಗುತ್ತೆ. ಏನೋ ವರ್ಗೀಕರಣ ಮಾಡ್ತೀನಿ ಈಚೂರಲ್ಲಿ, ಈಚೂರು ಕೆರೆ ನೀರನ್ನೆಲ್ಲ ಖಾಲಿ ಮಾಡಿ ಶುದ್ಧವಾದ ನೀರನ್ನ ಸಂಗ್ರಹಣೆ ಮಾಡ್ತೀನಿ, ವರ್ಗೀಕರಣ ಮಾಡ್ತೀನಿ, ಬಂಡ್ ಹಾಕ್ತೀನಿ ಅಂತಂದ್ರು ಯಾವ ಬಂಡ್ ನಿಂತ್ಕೊಳುತ್ತೆ? ಬಂಡ್ ಮಳೆ ಜಾಸ್ತಿ ಬಂದರೆ ಯಾವ ಬಂಡ್ ನಿಂತ್ಕೊಳುತ್ತೆ? ಬೇರೆ ಏನು ಆಲ್ಟರ್ನೇಟಿವ್ ವ್ಯವಸ್ಥೆ ಇಲ್ವಾ ಅದಕ್ಕೆ? ಇವ್ರು ಬಂಡ್ ಮಾಡ್ಕೊಳ್ತೀನಿ ಅಂತ ಬೇರೆ ಏನು ವ್ಯವಸ್ಥೆ, ಅದಕ್ಕೆ ಏನಾದ್ರು ಫಿಲ್ಟ್ರೇಷನು ಬೇರೆ ಏನು ಮಾಡ್ಬೋದು ಅದಕ್ಕೆ ಯೋಚನೆ ಮಾಡಲಿಲ್ಲ. DC ಅವರು ಬಂದರು, ಬಂದು ಹೋದರು, ಕಾಟಾಚಾರಕ್ಕೆ ಬಂದರು, ನೋಡ್ಕೊಂಡ್ರು, ಏನೋ ಮಾಡ್ತೀನಿ UGDನ ಸಪ್ರೇಷನ್ ಮಾಡ್ತೀನಿ ಈಚೂರು ಕೆರೆಲ್ಲ ತುಂಬಿಸ್ಕೊಳ್ಳೋದಕ್ಕೆ ಅಂತ ಮಾಡಿದ್ರು. ನೀವು ಯೋಜನೆ ಬೇರೆ ಏನಾರ ಮಾಡ್ಕೊಳ್ಳಿ. ತಿಪಟೂರಿಗೆ ಕೆರೆ ನೀರು ಕುಡಿಯೋದಕ್ಕೆ 24/7 ಅಂತ ಅದು ಎಷ್ಟು ಕೋಟಿ ಸ್ಯಾಂಕ್ಷನ್ ಆಗಿದೆಯೋ ಗೊತ್ತಿಲ್ಲ. ಬಹುಶಃ ನನಗೆ ಗೊತ್ತಿರಂಗೆ ಮೂರ್ತಳ 127 ಕೋಟಿ ಇರಬೇಕು ಮೊದಲು, ಮತ್ತಿನ್ನು ಅಡಿಷನಲ್
127 ಪ್ಲಸ್ 15.
15, ಅಷ್ಟೆಲ್ಲ ಕೋಟಿಗಟ್ಟಲೆ ಶಾಂಕ್ಷನ್ ಆಗಿ ಎಲ್ಲಿ ಕೆಲಸ ಆಗಿದೆ? 24/7 ನೀರು ಇವತ್ತು ಜನಗಳಿಗೆ ಕುಡಿಯೋದಕ್ಕೆ ಏನು ವ್ಯವಸ್ಥೆ ಆಗಿದೆ? ಈಗ ಬೇರೆ ಕಾರಣಗಳು ಹೇಳ್ತಾ ಇದ್ದಾರೆ, ಇನ್ನೆಲ್ಲ ತಗೊಂಬರ್ತೀನಿ.
40% ಏನು 24/7 ಪೈಪ್ ಹಾಕಿದ್ದಾರೆ, ಅದರಲ್ಲಿ 30% ಎಲ್ಲ ಕಿತ್ಕೊಂಡು ತುಕ್ಕಿಡ್ದೆಲ್ಲ ಕಿತ್ತೋಗಿದ್ದಾವೆ.
ಅದನ್ನೇ ಈಗ ಅದಕ್ಕೆ ಯಾರು ಜವಾಬ್ದಾರು?
ನೀರು ಬಿಟ್ಟರೆ ಪೂರ್ತಿ ಪೈಪ್ ಲೀಕ್ ಆಗ್ತದೆ.
ಈಗ 127 ಕೋಟಿ ಮಾಡಿ ಪೈಪನ್ನ ಹಾಕ್ಸಿ ಪೈಪನ್ನ ಕೆಲಸ ಆಗದಂಗೆ ಎಲ್ಲ ಡೆಡ್ ಮಾಡಿಟ್ರೆ ಅದಕ್ಕೆ ಕೆಪಾಸಿಟಿ ಎಲ್ಲಿ ಬರುತ್ತೆ?
100% ಆಗಿಲ್ಲ, ತುಕ್ಕಿಡ್ದು ಸಪ್ರೇಟ್ ಆಗಿದೆ.
ಲೀಕ್ ಆಗುತ್ತೆ 3 ತಿಂಗಳು. ತಿಪಟೂರಿನ ವಿಚಾರಕ್ಕೆ ಬಂದರೆ ಈಗಾಗಲೇ ನಿಮಗೆ ಗೊತ್ತಿದೆ, ನಾವು ಮೊದಲನೇದಾಗಿ ಕೆರೆ ತುಂಬಿಸ್ಬೇಕು ಈ ಬಾರಿ. ಏಕೆಂದರೆ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ತುಂಬ ಮಳೆ ಬಂದಿದೆ. ಈ ಬಾರಿ ಹೆಚ್ಚಿನಲ್ಲಿ ತುಂಬಿಸ್ಕೊಂಡು ಎಲ್ಲ ಭಾಗದ ಜನತೆಗೆ ಬೋರ್ವೆಲ್ಗಳಿಗೆ ಏನು ಒಂದು ಜನವರಿ ಫೆಬ್ರವರಿ ಬೋರ್ವೆಲ್ ಕಡಿಮೆ ಆಗ್ಬೋದು, ಆ ದೃಷ್ಟಿನಲ್ಲಿ ಕೆರೆ ತುಂಬಿಸಿ ಅಂತ ನಾವು ಒತ್ತಾಯ ಮಾಡಿದ್ದು. ಸೊ ಈಗಾಗಲೇ ಕೆರೆ ಏರಿ ಹೊಡಿತೀನಿ ಅಂತ ಕಾರಣ ಇಟ್ಕೊಂಡು ಇವತ್ತು ಕೆರೆ ನಿಲ್ಲಿಸಿದ್ದಾರೆ. ಸೊ ಹಾಗಾಗಿ ಇವತ್ತು ನೀವು ಬೇಸಿಗೆನಲ್ಲಿ 2 ತಿಂಗಳು 3 ತಿಂಗಳು ಕೆಲಸ ಸಾಕು. ಯಾವ ಉದ್ದೇಶ ಇದೆಯೋ ಗೊತ್ತಿಲ್ಲ ಶಾಸಕರಿಗೆ, ಏನು ಉದ್ದೇಶ ಇಟ್ಕೊಂಡು ಕೆರೆನ ಇವತ್ತು ನೀರನ್ನ ನಿಲ್ಲಿಸಬೇಕು. ಅವರ ಹಠಕ್ಕೆ ಬಿದ್ದಿದ್ದಾರೆ. ಇವತ್ತು ಜನಗಳ ಹಿತದೃಷ್ಟಿ ಬೇಕಾಗಿಲ್ಲ, ಅವರ ಹಠಕ್ಕೆ ಬಿದ್ದು 2-3 ತಿಂಗಳು ಆಗುವಂಥ ಕೆಲಸಕ್ಕೆ ಇವತ್ತು 8 ತಿಂಗಳು ಮಾಡೋಣ ಅಂತ ಒಂದು ಪ್ಲಾನಿಂಗ್ ಯೋಜನೆ ಇಟ್ಕೊಂಡು ಇವತ್ತು ಆ ಏರಿಯಾ ಹೊಡೆದು ಲೈನಿಂಗ್ ಮಾಡೋದಕ್ಕೆ ಇವತ್ತು ಬಹುಶಃ ಒಂದು 5 ಕೋಟಿ ಖರ್ಚು ಮಾಡಿದ್ದಾರೆ. 5 ಕೋಟಿ ಏನೋ ಶಾಂಕ್ಷನ್ ಮಾಡಿಸ್ಕೊಂಡಿದ್ದಾರೆ ಆ ಕೆಲಸ ಮಾಡೋದಕ್ಕೆ. ಸೊ ಬಹುಶಃ ನಮ್ಮೆಲ್ಲರ ಜನರ ಭಾವನೆಯೂ ಇಷ್ಟೇ, ಎಲ್ಲರ ಜನಗಳ ಒಂದು ಒತ್ತಾಸೆ ಅದನ್ನು ನೀವು ಆಮೇಲೆ ಮಾಡ್ಕೊಳ್ಳಿ, ಜನವರಿಯಿಂದ ಶುರು ಮಾಡಿ, ಜನವರಿ ಫೆಬ್ರವರಿ ಅಥವಾ ಇನ್ನೂ ಮಳೆ ನಿಂತು ಮಾರ್ಚಿಗೆ ಶುರು ಮಾಡಿ. ಇವತ್ತು ಏಕಾಏಕಿ ಮಾನ್ಸೂನ್ ಶುರುವಾದ್ಮೇಲೆ ನೀವು ಯಾಕೆ ಶುರು ಮಾಡ್ತಾ ಇದ್ದೀರಾ? ಈಗ ತುಂಬಿಸ್ಕೊಳ್ಳಿ ಅನ್ನೋದೇ ನಾನು ಈಗ ಹೇಳಿದ್ದೀನಿ. ಸೊ ಮಾಡಲಿ ಅನ್ನೋದೇ ನಮ್ಮ ಉದ್ದೇಶ. ಅದನ್ನ ದಯಮಾಡಿ ಮುಂದಕ್ಕೆ ಪೋಸ್ಟ್ಪೋನ್ ಮಾಡಿ ನೀರನ್ನು ತುಂಬಿಸೋಂಥ ವ್ಯವಸ್ಥೆ ಆಗಲಿ ಅನ್ನೋದು ನಮ್ಮದು ಉದ್ದೇಶ. ಎರಡನೇದು, ಇವತ್ತು UGDನ ನಾವೆಲ್ಲ ಇಷ್ಟೆಲ್ಲ ಹೋರಾಟ ಮಾಡಿದ್ವಿ, ಅಷ್ಟೆಲ್ಲ ಕುತ್ಕೊಂಡು ಹೋರಾಟ ಮಾಡಿದು ಇಡೀ ಜನತೆಗೆ ಹೇಮಾವತಿ ನೀರಿಗೆ ಇವತ್ತು ಬಹುಶಃ 2 ವರ್ಷದಿಂದ ನಿರಂತರವಾಗಿ UGD ನೀರನ್ನ ಕುಡಿಸಿದ್ದಾರೆ. ಸೊ ಈಗ ಮತ್ತು ಅದೇ ವ್ಯವಸ್ಥೆ ಆಗಿದೆ. ಇವತ್ತೇನು ದುಡ್ಡೆಲ್ಲ ಖರ್ಚು ಮಾಡಿ ನಾನು ಈಚನೂರು ಈ ಕೆರೆಗೆ ಹೋಗುವಂಥ ಈ ನೀರನ್ನು ನಿಲ್ಲಿಸಿದ್ದೀನಿ, ಇನ್ನು ಮುಂದೆ ಶುದ್ಧವಾದ ಹೇಮಾವತಿ ನೀರು ಕುಡಿಯೋದು ಬರುತ್ತೆ ಅಂತ ಏನು ಹೇಳಿದ್ರು ನಿಮಗೆಲ್ಲ ಮಾಧ್ಯಮದವರಿಗೆ Press Meet ಹೇಳಿದ್ರು. ಇವತ್ತು ಆಡಳಿತ ವರ್ಗ ಎಲ್ಲಿ ಎಲ್ಲದರಲ್ಲೂ ವಿಫಲರಾಗಿದ್ದಾರೆ. ಇವತ್ತು ಪಾಪ ಮಳೆ, ನಾನು ಅವತ್ತೇ ಹೇಳಿದ್ದೆ, ಮಳೆ ಇದೆಲ್ಲ ಸುಮ್ಮನೆ ನಿಮ್ಮ ಕಾಟಾಚಾರಕ್ಕೆ ಕಣ್ಣು ಒರೆಸೋದಕ್ಕೆ ಇದು ಮಾಡಿರೋ ವ್ಯವಸ್ಥೆಗಳು. ಮಳೆ ಬಂತು ಅಂದರೆ ಪುನಃ UGD ನೀರುವಾಗಿ ಈಚನೂರು ಕೆರೆಗೆ ಹೋಗುತ್ತೆ. ಇಂಡೀಸ್ ಕೆರೆ ಇರ್ಬೋದು, ಬಂಡಿಹಳ್ಳಿ ಇರ್ಬೋದು, ಅಥವಾ ನಮ್ಮ ಈ ಗೊರಗನಹಳ್ಳಿ ನಮ್ಮ ಶಾಸಕರು ಸಮೇತ ಅವರೊಂದು ಬಿಡಿ, ನಮ್ಮ ಕಮಿಷನರ್ ಅದಕ್ಕೇನು ಅವ್ರು ಏನೋ ಉಡಾಫೆ ಉತ್ತರ ಕೊಡ್ತಾರೆ, ಕೇಳಿದ್ರೆ ಏನೋ ಉಡಾಫೆ ಕೊಡ್ತಾರೆ. ಇದ್ರ ಇವತ್ತು ನೀರಿನ ಅವ್ಯವಸ್ಥೆ ಆಗಿದೆ, ಅದಕ್ಕೇನು ಉತ್ತರನೇ ಇಲ್ಲ ಅವ್ರ ಹತ್ರ. UGD ಏನೋ ಹೇಳ್ಕೊಂಬಿಟ್ರು, UGD ರಿಪೇರಿ ಆಗೋಗಿದೆ ಅಂತ ಏನೋ ಉತ್ತರ ಈಗ ಮತ್ತೆ ಮಿಕ್ಸ್ ಆಗ್ತಾ ಇದೆ. ಸೊ ಮುಂದಿನ ಏನು ವ್ಯವಸ್ಥೆ ಈಗ ಏನಿದೆ, ಏನು ವ್ಯವಸ್ಥೆನೇ ಇವರು ಶಾಸಕರೇ ಉತ್ತರ ಕೊಡಬೇಕೀಗ. ಸೊ ಹಾಗಾಗಿ ಇವತ್ತು ನೀರಾವರಿ ನೀರಿನ ವ್ಯವಸ್ಥೆ ಮಾಡೋದ್ರಲ್ಲಿ ಶಾಸಕರು ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಹಾಗಾಗಿ ಇವತ್ತು ಹೇಮಾವತಿ ಏನೆಲ್ಲ ಕೊಟ್ಟರು ಅದು ಶುದ್ಧ ನೀರಲ್ಲ, ಮತ್ತೆ ಮಿಕ್ಸ್ ಆಗೇ ಆಗುತ್ತೆ. ಸೊ ಮುಂದೆ ಏನು ಯೋಚನೆ ಮಾಡ್ತಾರೆ ಅದು ನೋಡೋಣ, ಕಾದು ನೋಡೋಣ. ಇವತ್ತು UGDದು ಸಮರ್ಪಕವಾಗಿ ನೀರು ತುಂಬಿಸ್ಲಿಲ್ಲ, UGD repair ಆಗಲಿಲ್ಲ ಸರಿಯಾಗಿ, ಇವತ್ತು ಹೇಮಾವತಿ ನೀರು ಕೊಡಲಿಲ್ಲ ಸರಿಯಾಗಿ ಅಂತಂದರೆ ನಾವು ಮತ್ತೆ ಬೀದಿಗಿಳಿದು ಹೋರಾಟ ಶುರು ಮಾಡ್ತೀವಿ. ಸೊ ಬಹುಶಃ ಇನ್ನು ಕೆಲವೇ ದಿವಸದಲ್ಲಿ, ಇನ್ನೊಂದು 15 ದಿವಸ ತಿಂಗಳಲ್ಲಿ ಮತ್ತೆ ತಿಪಟೂರು ಆಡಳಿತ ವಿರುದ್ಧ ಹೋರಾಟ ಶುರು ಮಾಡ್ತೀವಿ. ಸೊ ಹಾಗೆ ಇನ್ನೊಂದು ವಿಚಾರ ನಿಮ್ಗೆ ಗಮನಕ್ಕೆ ತರಬೇಕು. ಇವತ್ತು ತಿಪಟೂರಲ್ಲಿ ಒಂದು ಗಣಿಗಾರಿಕೆ ಪ್ರದೇಶಗಳು ಅಂತ ತಿಪಟೂರನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಗಣಿಗಾರಿಕೆ ಎಫೆಕ್ಟ್ ಆಗಿರೋ ಪ್ರದೇಶದಲ್ಲಿ ಚಿಕ್ಕನಾಯಕನಹಳ್ಳಿ, ಗುಬ್ಬಿ, ತಿಪಟೂರನ್ನು ಒಂದು ಆಯ್ದ ಪ್ರದೇಶ ಅಂತ ತಿಪಟೂರಲ್ಲೂ ಇದೆ. ಇವತ್ತು ಕೆಲವಾರು ಭಾಗದಲ್ಲಿ ಅಚ್ಚೋಳು ಇರ್ಬೋದು, ರಜತಾದ್ರಿಪುರ ಇರ್ಬೋದು, ಮತ್ತೆ ಗುಡ್ಡದಪಾಳ್ಯ ಇರ್ಬೋದು, ಹಂಗೆ ಆ ಕಡೆ KB cross ಅಲ್ಲೆಲ್ಲ ಕೆಲವಾರು ಭಾಗದಲ್ಲಿ ಹಳ್ಳಿಗಳು ಅದರಿಂದ ದುಷ್ಪರಿಣಾಮಗಳಾಗಿದ್ದಾವೆ ಹಳ್ಳಿಗಳು ಜನಗಳಿಗೆ. ಸೊ ಹಾಗಾಗಿ ಅಂಥವರಿಗೆ ಮನೆ ಕಟ್ಟಿಸ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅನ್ನೋದು, ಆ ಗಣಿ ಪ್ರದೇಶಕ್ಕೆ ಎಷ್ಟು ಮೀಸಲಾಗಿತ್ತು ಹಣನ ಅದನ್ನು ಚಿಕ್ಕನಾಯಕನಹಳ್ಳಿ ಜಾಸ್ತಿ ಒಂದು 1% ಡಿವೈಡ್ ಮಾಡಿ ತಿಪಟೂರಿಗೆ ಎಷ್ಟು, ಗುಬ್ಬಿಗೆ ಎಷ್ಟು, ಅದರಲ್ಲಿ ಸ್ವಲ್ಪ ಕಡಿಮೆ ಪರ್ಸೆಂಟೇಜ್ ತಿಪಟೂರಿಗಿದೆ, ಚಿಕ್ಕನಾಯಕನಹಳ್ಳಿಗೆ ಎಷ್ಟು ಅಂತ ಮನೆ ನೀರು ಅವ್ರು ಏನು ಅಫೆಕ್ಟ್ ಆಗಿರೋರಿಗೆ ಎಲ್ರಿಗೂ ಮನೆ ಕೊಡಬೇಕು ಅನ್ನೋದು. ಇವತ್ತು ಬಹುಶಃ ಅಂಥ ದೃಷ್ಟಿನಲ್ಲಿ ಒಂದು 150 ಮನೆಗಳು ತಿಪಟೂರಿಗೆ ಶಾಂಕ್ಷನ್ ಆಗಿತ್ತು. 150 ತಿಪಟೂರು ತಾಲೂಕಿಗೆ ಒಂದು 150-200 ಮನೆಗಳು ಇರ್ಬೋದು. ಸೊ ಇವತ್ತು ಅವರು ಶಾಂಕ್ಷನ್ ಮಾಡಿದ್ದು 150-200 ಮನೆಗಳಾದರೆ ಮನೆಗೆ ಸಂಪೂರ್ಣವಾಗಿ ಕಟ್ಕೊಡೋದು ಅವ್ರ ಜವಾಬ್ದಾರಿ. ಆ ಗಣಿ ಏನು ಫಂಡ್ ಇದೆ ಅದನ್ನು ಸಂಪೂರ್ಣವಾಗಿ ಕಟ್ಕೊಳ್ಳೋ ಜವಾಬ್ದಾರಿ ಅವ್ರದ್ದು. ಇವತ್ತು ಅವರಿಗೆ ಇವತ್ತು DC ಅವರು ಅಲ್ಲಿ ಕೇವಲ ನಮ್ಮ ತಾಲೂಕಿಗೆ 2-3 ಮನೆಯೂ ಶಾಂಕ್ಷನ್ ಆಗಿಲ್ಲ.
ಸರ್, 2018ನೇ ಇಸ್ವಿ ಪಟ್ಟಿ ಮಂಜೂರು ಮಾಡಕ್ಕೆ ಕೊಟ್ಟರು.
ಅದನ್ನೇ ಇವತ್ತು ಹಳೆ ಪಟ್ಟಿ ಇಟ್ಕೊಂಡು ಹಳೆ ಪಟ್ಟಿನೂ ಅವರೇನೆ ಖುದ್ದಾಗಿ ಹಳ್ಳಿ ಜನಗಳಿಗೆ ಇವ್ರು ಏನು ಕಳಿಸಿದ್ರು ಲಿಸ್ಟು ಹಳೇದು 2018 ಕೊಡಿ ಅಂತ ಹೇಳಿದ್ದಾರೆ.